ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೊಫೆಸರ್ ಸಂತೋಷ್ ಬಂಡಿ. ಸೊ ಇವತ್ತಿನ ಕ್ಲಾಸ್ನಲ್ಲಿ ನಾವು Branch Accounts, ಸೊ ಈ ಒಂದು ಯೂನಿಟ್ದಿಂದ ಕೆಲವೊಂದಷ್ಟು ಪ್ರಾಬ್ಲಮ್ಸನ್ನು ಸಾಲ್ವ್ ಮಾಡೋಣ. ಸೊ ನಾವು ಆಲ್ರೆಡಿ ಪ್ರೀವಿಯಸ್ ಕ್ಲಾಸ್ನಲ್ಲಿ ಕನ್ಸೈನ್ಮೆಂಟ್ಸ್ ಅಕೌಂಟ್ಸ್ ಬಗ್ಗೆ ಪ್ರಾಬ್ಲಮ್ಸನ್ನು ಸಾಲ್ವ್ ಮಾಡಿದ್ದೇವೆ. ಸೊ ಇವತ್ತಿನ ಕ್ಲಾಸ್ನಲ್ಲಿ branch accounts. So branch account ಎಕ್ಸಾಮ್ದಲ್ಲಿ five ಮಾರ್ಕ್ಸ್ಗೂ ಕೇಳ್ತಾರೆ ಮತ್ತು ಫಿಫ್ಟೀನ್ ಮಾರ್ಕ್ಸಿಗೂ ಕೇಳ್ಬೋದು, ಮೇ ಬಿ ಕೇಸ್ ಸ್ಟಡಿ ಆಗಿ. ನೆಕ್ಸ್ಟು ಟೆನ್ ಮಾರ್ಕ್ಸ್ ಕೂಡ ಸೆಕ್ಷನ್ ಸಿಯಲ್ಲಿ ಕೇಳ್ತಾರೆ. ಇದು Bcom second semester S E P ಸಿಲೆಬಸ್ನಲ್ಲಿ ಕೂಡ ಇದೆ, ಒಂದು ಯೂನಿಟ್ ಇದೆ ಬ್ರ್ಯಾಂಚ್ ಅಕೌಂಟ್ ಅಂತೇಳಿ. Next Bcom second semester N E P ಸಿಲೆಬಸ್ನಲ್ಲೂ ಕೂಡ ಇದು ಬ್ರ್ಯಾಂಚ್ ಅಕೌಂಟ ಈ ಒಂದು ಯೂನಿಟ್ ಇದೆ. ಸೊ ಹಾಗಾದರೆ ಯಾವ ಥರ ನಾವು ಒಂದು ಪ್ರಾಬ್ಲಮ್ಸನ್ನು ಸಾಲ್ವ್ ಮಾಡ್ಬೋದು ಬ್ರ್ಯಾಂಚ್ ಅಕೌಂಟ್ ಮೇಲೆ, ಸೊ ಅದನ್ನೆಲ್ಲ ನೋಡೋಣ. ಈ ಕ್ಲಾಸ್ನಲ್ಲಿ ಮೇನ್ಲಿ ಫೈವ್ ಮಾರ್ಕ್ಸ್ ಪ್ರಾಬ್ಲಮ್ಸನ್ನು ಸಾಲ್ವ್ ಮಾಡೋಣ based on the branch debtors account. Debtors account ಮೇಲೆ ಫೈವ್ ಮಾರ್ಕ್ಸ್ ಪ್ರಾಬ್ಲಮ್ ಸಾಲ್ವ್ ಮಾಡೋಣ. ಸೊ ಇದು Rani Chennamma University Belagavi two thousand twenty R C U B two thousand ಟ್ವೆಂಟಿಯಲ್ಲಿ ಈ ಪ್ರಾಬ್ಲಮ್ಸ್ ಕೇಳಿದ್ದಾರೆ ನೋಡಿರಿ. ಸೊ ಇನ್ನೊಂದು, ಇನ್ನೂ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿರಿ, ಪ್ರೆಸ್ the bell icon, ನಿಮ್ಮ ಫ್ರೆಂಡ್ಸ್ ಗ್ರೂಪ್ ಕೂಡ ಶೇರ್ ಮಾಡಿರಿ. ಸೊ ಈ ಪ್ರಾಬ್ಲಮ್ ನೋಡೋಣ ಯಾವ ಥರ ಇದೆ ಅಂತೇಳಿ. ಸೊ ಎಷ್ಟು ಅಂಡರ್ಸ್ಟ್ಯಾಂಡ್ ಮಾಡ್ಕೋರಿ, ನಿಮ್ಗೆ ಸಿಂಪಲಾಗಿ ಈಸಿ ವೇಲೇ ಇದೆ ಪ್ರಾಬ್ಲಮ. ನೆಕ್ಸ್ಟ್ ನೋಡಿ, ಟೂ ತೌಸಂಡ್ ಟ್ವೆಂಟಿಯಲ್ಲಿ ಪ್ರಾಬ್ಲಮ್ ಇದೆ ನೋಡಿ. ಫಸ್ಟ್ ಏನು ಹೇಳ್ತಾರೆ, from the following information prepare branch debtors account. You have to prepare a branch debtors account. So ನೀವೇನು ಮಾಡ್ಬೇಕಂದ್ರೆ ಬ್ರ್ಯಾಂಚ್ ಡೆಟರ್ಸ್ ಅಕೌಂಟ ಪ್ರಿಪೇರ್ ಮಾ ಪ್ರಿಪೇರ್ ಪ್ರಿಪೇರ್ ಮಾಡಬೇಕು. ಸೊ ಫಸ್ಟ್ ಏನೇನು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ ನೋಡಿರಿ. Debtors on one one two thousand eighteen ಎಷ್ಟು ಕೊಟ್ಟಿದ್ದಾರೆ, ತರ್ಟಿ ತೌಸಂಡ್ ಇದೆ, ಅಂದರೆ ಓಪನಿಂಗ್ ಡೆಟರ್ಸ್ ಇದೆ. ನೆಕ್ಸ್ಟ್ ನೋಡಿ, ಕ್ಯಾಶ್ ರಿಸೀವ್ಡ್ ಫ್ರಮ್ ಡೆಟರ್ಸ್ ಎಷ್ಟಿದೆ, one lakh forty four thousand ಇದೆ. ನೆಕ್ಸ್ಟ್ ನೋಡಿ, ಡಿಸ್ಕೌಂಟ್ ಅಲೌಡ್ ಇದೆ ಒನ್ ತೌಸಂಡ್ ಟೂ ಹಂಡ್ರೆಡ್ ಇದೆ. ನೆಕ್ಸ್ಟ್ ನೋಡಿ, ಬ್ಯಾಡ್ ಡೆಟ್ಸ್ ಇದೆ, ಎಷ್ಟು ಅಮೌಂಟ್ ಇದೆ, ಬ್ಯಾಡ್ ಡೆಟ್ಸ್ ಏಯ್ಟ್ ಹಂಡ್ರೆಡ್ ಇದೆ. ನೆಕ್ಸ್ಟ್ ನೋಡಿ, ಗೂಡ್ಸ್ ರಿಟರ್ನ್ ಬೈ ಕಸ್ಟಮರ್ ಎಷ್ಟಿದೆ, ಟೂ ತೌಸಂಡ್ ಇದೆ. ಲಾಸ್ಟ್ ಇನ್ಫಾರ್ಮೇಷನ್ ಒಂದು ಕೊಟ್ಟಿದ್ದಾರೆ ನೋಡಿರಿ, ಕ್ರೆಡಿಟ್ ಸೇಲ್ಸ್ ಎಷ್ಟಿದೆ, one lakh thirty six thousand ಇದೆ. ಸೊ ಈ ಥರ ಇದು ಪ್ರಾಬ್ಲಮ್ ಇದೆ. ನೀವು ಏನು ಮಾಡಬೇಕಂದ್ರೆ ಬ್ರ್ಯಾಂಚ್ ಡೆಟರ್ಸ್ ಒಂದು ಫಾರ್ಮ್ಯಾಟ ರೆಡಿ ಮಾಡಬೇಕು. ಸೊ ಯಾವ ಥರ ಇದೆ ಅಂತ ಹೇಳಿ ನೋಡೋಣ. Branch debtors format, branch debtors account format ನೋಡಿ. ಬ್ರ್ಯಾಂಚ್ ಡೆಟರ್ಸ್ ಅಕೌಂಟ ಫಸ್ಟಿಗೆ ಏನು ಮಾಡಬೇಕು, ಇಲ್ಲಿ ಡೆಬಿಟ್ ಸೈಡ್ ಅಂತ ಹೇಳಿ ಮೆನ್ಷನ್ ಮಾಡಿರಿ, ಇಲ್ಲಿ ಕ್ರೆಡಿಟ್ ಸೈಡ್ ಮೆನ್ಷನ್ ಮಾಡಿರಿ. ನೆಕ್ಸ್ಟ್ ಇಲ್ಲಿ ಏನು ಮಾಡ್ಬೇಕು ನೀವು, to balance brought down, it is a opening balance of the debtors. Next ನೋಡಿರಿ, ಕ್ರೆಡಿಟ್ ಸೇಲ್ಸ್ ತೊಗೋಬೇಕು, ಟು ಕ್ರೆಡಿಟ್ ಸೇಲ್ಸ್. ನೆಕ್ಸ್ಟ್ ಈ ಸೈಡ್ ನೋಡಿರಿ, ಬೈ ಕ್ಯಾಶ್ ಅಂತ ತೊಗೋಬೇಕು ಅಥವಾ ಕ್ಯಾಶ್ ಅಕೌಂಟ್ ಅಂತ ಹೇಳಿ ತೊಗೊಂಡ್ರು ನಡೀತೆ. ನೆಕ್ಸ್ಟ್ ನೋಡಿರಿ, ಇದು ಬೈ ಕ್ಯಾಶ್ ಅಂದರೆ ಇದು ಏನಂದರೆ cash received from the debtors.
ನೆಕ್ಸ್ಟ್ ನೋಡಿರಿ, ಬೈ ಡಿಸ್ಕೌಂಟ್ ಅಲೌಡ್ ಅಂತೇಳಿ ತೆಗೆದುಕೊಳ್ಬೇಕು. Next by bad debts, next by sales return, by balance carry down ಅಂದರೆ closing balance of the debtors. So ಇನ್ನೊಂದು ಥಿಂಗ್ ರಿಮೆಂಬರ್, ನೀವು ನೆನಪಿನಲ್ಲಿ ಇಟ್ಕೋರಿ, ಯಾವಾಗಲೂ ಯಾವ್ಯಾವ ಮಿಸ್ಸಿಂಗ್ ಇರುತ್ತೆ ಅಂದರೆ ಕ್ರೆಡಿಟ್ ಸೇಲ್ಸ ಪ್ರಾಬ್ಲಮಲ್ಲಿ ಸಮ್ಟೈಮ್ಸ್ ಕೊಡೋದಿಲ್ಲ. ನೆಕ್ಸ್ಟ್ ಕ್ಯಾಶ್ ರಿಸೀವ್ಡ್ ಪ್ರಾಬ್ಲಮ್ ಕೂಡ ಕೆಲವೊಂದಷ್ಟು ಪ್ರಾಬ್ಲಮ್ದಲ್ಲಿ ಕೊಟ್ಟಿರೋದಿಲ್ಲ. ಅಂದರೆ ನಾವು ಏನೇನು ಪಾಯಿಂಟ್ ಔಟ್ ಮಾಡ್ಬೋದು ಬ್ರ್ಯಾಂಚ್ ಡೆಟರ್ಸಲ್ಲಿ ಅಂದರೆ ಇದನ್ನು ಕೂಡ ಕೊಟ್ಟಿರೋದಿಲ್ಲ, ಬೈ ಬ್ಯಾಲೆನ್ಸ್ ಕ್ಯಾರಿ ಡೌನ್ ಅಂತೇಳಿ. ಸೊ ಈ ಪ್ರಾಬ್ಲಮ್ದಲ್ಲಿ ಏನೇನು ಕೊಟ್ಟಿದ್ದಾರೆ, ಏನೇನು ಇನ್ಫಾರ್ಮೇಷನ್ ಕೊಟ್ಟಿಲ್ಲ, ಸೊ ಅದನ್ನೆಲ್ಲ ನೋಡೋಣ. ಜಸ್ಟ್ ಪ್ರಾಬ್ಲಮ್ ನೋಡೋಣ ಒನ್ಸ್ ಅಗೇನ್. ಜಸ್ಟ್ ನೀವು ಈ ಥರ ಫಾರ್ಮ್ಯಾಟ ಮೆನ್ಷನ್ ಮಾಡಬೇಕು. ನಂತರ ಏನು ಮಾಡಬೇಕಂದ್ರೆ ಒನ್ ಬೈ ಒನ್ ಪ್ರಾಬ್ಲಮ್ದಲ್ಲಿ ನೋಡೋಣ. ಫಸ್ಟಿಗೆ ಏನಿದೆ, debtors on one one two thousand eighteen ಎಷ್ಟಿದೆ, ರುಪೀಸ್ ತರ್ಟಿ ತೌಸಂಡ್ ಇದೆಯಲ್ಲ. ಸೊ ಡೆಟರ್ಸ್ ಇದನ್ನ ಏನು ಮಾಡಿರಿ, thirty thousand to balance brought down ಅಂತೇಳಿ ಮೆನ್ಷನ್ ಮಾಡಿರಿ. ಅಂದರೆ ಓಪನಿಂಗ್ ಬ್ಯಾಲೆನ್ಸ ತರ್ಟಿ ತೌಸಂಡ ತೆಗೆದುಕೊಳ್ಬೇಕು. ನೆಕ್ಸ್ಟ್ ನೋಡಿರಿ, ನೆಕ್ಸ್ಟ್ ಇನ್ನೊಂದು ಏನು ಹೇಳಿದ್ದಾರೆ, cash received from the debtors ಎಷ್ಟಿದೆ, one lakh forty four thousand ಇದೆಯಲ್ಲ. ಸೊ ಇದನ್ನು ನಾವು ಏನು ಮಾಡಬೇಕು, ಡೆಟರ್ಸ್ ಅಕೌಂಟಲ್ಲಿ ಬೈ ಕ್ಯಾಶ್ ಅಕೌಂಟ್ ಅಂತೇಳಿ ಮೆನ್ಷನ್ ಮಾಡಿ ಎಷ್ಟು ತೆಗೆದುಕೊಳ್ಬೇಕು, one lakh forty four thousand ತೆಗೆದುಕೊಳ್ಬೇಕು. ನಂತರ ನೋಡಿರಿ, ಡಿಸ್ಕೌಂಟ್ ಅಲೌಡ್ ಅಂತ ಇದೆಯಲ್ಲ, ಎಷ್ಟಿದೆ, ಒನ್ ತೌಸಂಡ್ ಟೂ ಹಂಡ್ರೆಡ್ ಇದೆ. ಎಷ್ಟಿದೆ, one thousand two hundred discount allowed. So ಇದನ್ನು ಕೂಡ ನಾವೇನು ಮಾಡಬೇಕು, ಬೈ ಡಿಸ್ಕೌಂಟ್ ಅಲೌಡ್ ಅಂತೇಳಿ ತೆಗೆದುಕೊಳ್ಬೇಕು. Discount allowed one thousand two hundred. Next ನೋಡಿ ಮತ್ತೇನು ಕೊಟ್ಟಿದ್ದಾರೆ ನೋಡಿರಿ ಪ್ರಾಬ್ಲಮ್ದಲ್ಲಿ, ಬ್ಯಾಡ್ ಡೆಟ್ಸ್ ಕೊಟ್ಟಿದ್ದಾರೆ. ಎಷ್ಟು ಕೊಟ್ಟಿದ್ದಾರೆ, ಏಯ್ಟ್ ಹಂಡ್ರೆಡ್ ಇದೆಯಲ್ಲ. ಸೊ ಇದನ್ನು ಕೂಡ ನಾವೇನು ಮಾಡಬೇಕು, by bad debts eight hundred. So by bad debts eight hundred ತೆಗೆದುಕೊಳ್ಳೋಣ. ನೆಕ್ಸ್ಟ್ ನೋಡ್ರಿ ಪ್ರಾಬ್ಲಮ್ದಲ್ಲಿ ಮತ್ತೇನು ಕೊಟ್ಟಿದ್ದಾರೆ, ಗೂಡ್ಸ್ ರಿಟರ್ನ್ಡ್ ಬೈ ಕಸ್ಟಮರ್ ಅಂತಿದೆಯಲ್ಲ. ಸೊ ಇದೇನ sales return. So nothing but sales return. So ಇದನ್ನು ಕೂಡ ನಾವು ಬೈ ಸೇಲ್ಸ್ ರಿಟರ್ನ್ ಅಂತೇಳಿ ತೆಗೆದುಕೊಳ್ಬೇಕು, ಟೂ ತೌಸಂಡ್. ನೆಕ್ಸ್ಟ್ ನೋಡಿ, ಇನ್ನು ನಮಗೆ ಏನೇನು ಇನ್ಫಾರ್ಮೇಷನ್ ಸಿಕ್ಕಿತ್ತು ಇವಾಗ. ನೆಕ್ಸ್ಟ್ ಇನ್ನೊಂದು ಲಾಸ್ಟ್ ಇನ್ಫಾರ್ಮೇಷನ್ ಇದೆ ನೋಡಿ, ಕ್ರೆಡಿಟ್ ಸೇಲ್ಸ್ ಎಷ್ಟಿದೆ, one lakh thirty six thousand ಇದೆಯಲ್ಲ. ಸೊ ಇದನ್ನು to credit sales one lakh thirty six thousand. So ಈ ಥರ ಮಾಡಿದಾಗ ನಮಗೆ ಈ ಪ್ರಾಬ್ಲಮ್ದಲ್ಲಿ ಏನು ಮಿಸ್ಸಿಂಗ್ ಇದೆ, ಬೈ ಬ್ಯಾಲೆನ್ಸ್ ಕ್ಯಾರಿ ಡೌನ್ ಅಂದರೆ ಕ್ಲೋಸಿಂಗ್ ಮಿಸ್ಸಿಂಗ್ ಇದೆಯಲ್ಲ. ಸೊ ಅಂದ್ರೆ ಇನ್ ಟೋಟ್ಲಿಂಗ್ ಮಾಡಿರಿ, thirty thousand plus one lakh thirty six thousand total ಮಾಡಿದ್ರೆ one lakh sixty six thousand, both side one lakh sixty six thousand. So ಇದರಲ್ಲಿ one lakh forty four thousand less ಮಾಡಿರಿ, next one thousand two hundred less ಮಾಡಿರಿ, ನೆಕ್ಸ್ಟ್ ಏಯ್ಟ್ ಹಂಡ್ರೆಡ್ ಲೆಸ್ ಮಾಡಿರಿ, ನೆಕ್ಸ್ಟ್ ಟೂ ತೌಸಂಡ್ ಲೆಸ್ ಮಾಡಿರಿ. ರಿಮೈನಿಂಗ್ ಬ್ಯಾಲೆನ್ಸ್ ಏನು ಬರುತ್ತೆ, ಏಯ್ಟೀನ್ ತೌಸಂಡ್ ರುಪೀಸ. ಸೊ ಇದೆ it is a by balance carry down. ಇದೇ ನಮಗೇನಂದ್ರೆ ಬ್ಯಾಲೆನ್ಸಿಂಗ್ ಫಿಗರ್ ಅಂತ ಹೇಳ್ಬೋದು.
ಅಂದರೆ closing balance of the debtors. So ಈ ಥರ ನೀವು ಈ ಪ್ರಾಬ್ಲಮ್ ಸಾಲ್ವ್ ಮಾಡ್ಬೋದು. ಸೊ ನೆಕ್ಸ್ಟ್ ಇನ್ನೊಂದು ಪ್ರಾಬ್ಲಮ್ ನೋಡೋಣ. ಅರ್ಥ ಆಯ್ತಲ್ಲ ಪ್ರಾಬ್ಲಮ್? ಇನ್ನೊಂದು ಪ್ರಾಬ್ಲಮ್ ನೋಡೋಣ. ಇವಾಗ ನಿಮ್ಗೆ ಇನ್ನೂ ಅರ್ಥ ಆಗುತ್ತೆ. R C U B two thousand eighteen ಅಂದರೆ ರಾಣಿ ಚೆನ್ನಮ್ಮ ಯೂನಿವರ್ಸಿಟಿ ಬೆಳಗಾವಿ ಟೂ ತೌಸಂಡ್ ಏಯ್ಟೀನಲ್ಲಿ ಇದನ್ನು ಕೂಡ ಫೈವ್ ಮಾರ್ಕ್ಸಿಗೆ ಕೇಳಿದ್ದಾರೆ. ಸೊ ಫೈವ್ ಮಾರ್ಕ್ಸಿಗೆ ಕೇಳಿದ್ದಾರೆ. ಸೊ ನೋಡೋಣ, ಇದು ಕೂಡ ಸ್ವಲ್ಪ ಏನಾದರೂ ಚೇಂಜಸ್ ಇದೆಯನ್ನ ನೋಡೋಣ. Prepare branch debtors account from the following information ಅಂತ ಹೇಳ್ತಾರೆ. ಅಂದರೆ ಏನು ಮಾಡ್ಬೇಕು ನೀವು ಕೂಡ ಇಲ್ಲಿ ಬ್ರಾಂಚ್ ಡೆಟರ್ಸ್ ಅಕೌಂಟ ಪ್ರಿಪೇರ್ ಮಾಡಿರಿ ಅಂತ ಹೇಳಿದ್ದಾರೆ. ಫಸ್ಟ್ ಕೊಟ್ಟಿದ್ದಾರೆ ನೋಡ್ರಿ, debtors as on one one two thousand sixteen ಎಷ್ಟು ರುಪೀಸ್ ಇದೆ? ಫಿಫ್ಟೀನ್ ತೌಸಂಡ್ ಇದೆ. ನೆಕ್ಸ್ಟ್ ನೋಡ್ರಿ, cash received from the debtors ಎಷ್ಟಿದೆ? ಸೆವೆಂಟಿ ಟೂ ತೌಸಂಡ್ ಇದೆ. ನೆಕ್ಸ್ಟ್ ನೋಡ್ರಿ, ಡಿಸ್ಕೌಂಟ್ ಅಲೌಡ್ ಇದೆ, ಎಷ್ಟಿದೆ? ಸಿಕ್ಸ್ಟಿ ತೌಸಂಡ್ ಇದೆ. ನೆಕ್ಸ್ಟ್ ನೋಡಿ, ಬ್ಯಾಡ್ ಡೆಟ್ಸ್ ಇದೆ, ಸೊ ಎಷ್ಟಿದೆ? ಫೋರ್ ಹಂಡ್ರೆಡ್ ಇದೆ. ನೆಕ್ಸ್ಟ್ ನೋಡ್ರಿ, ಗೂಡ್ಸ್ ರಿಟರ್ನ್ ಬೈ ಕಸ್ಟಮರ್ ಎಷ್ಟಿದೆ? ಒನ್ ತೌಸಂಡ್ ಇದೆ. ನೆಕ್ಸ್ಟ್ ನೋಡಿ, ಕ್ರೆಡಿಟ್ ಸೇಲ್ಸ್ ಕೂಡ ಇದೆ, ಎಷ್ಟಿದೆ? ಸಿಕ್ಸ್ಟಿ ಏಯ್ಟ್ ತೌಸಂಡ್ ಇದೆ. ಸೊ ಇಲ್ಲಿ ನಾವು ಏನೇನು ಇನ್ಫಾರ್ಮೇಷನ್ ಇದೆ, ಏನೇನು ಇನ್ಫಾರ್ಮೇಷನ್ ಇಲ್ಲ, ಸೊ ಅವನ್ನ ಈಸಿಲಿ ಫೈಂಡ್ ಔಟ್ ಮಾಡ್ಬೋದು. ಸೊ ಏನು ಮಾಡ್ರಿ ನೀವು ಈಗ ಈ ಥರ ಪ್ರಾಬ್ಲಮ್ ಇದೆಯಲ್ಲ, ಸೊ ಇದಕ್ಕೊಂದು ಫಾರ್ಮ್ಯಾಟ್ ಹಾಕಬೇಕು. ಫಾರ್ಮ್ಯಾಟ ಬ್ರಾಂಚ್ ಡೆಟರ್ಸ್ ಅಕೌಂಟ್ ಅಂತ ಫಾರ್ಮ್ಯಾಟ್ ಹಾಕ್ರಿ. ಈ ಸೈಡ ಡೆಬಿಟ್ ಅಂತೇಳಿ ಮೆನ್ಷನ್ ಮಾಡಿರಿ, ಈ ಸೈಡ ಕ್ರೆಡಿಟ್ ಅಂತೇಳಿ ಮೆನ್ಷನ್ ಮಾಡಿರಿ, ಪರ್ಟಿಕ್ಯುಲರ್ಸ್ ಅಮೌಂಟ ಪರ್ಟಿಕ್ಯುಲರ್ಸ್ ಅಮೌಂಟ್ ಅಂತೇಳಿ ಮೆನ್ಷನ್ ಮಾಡಿರಿ. Next to balance brought down ಅಂದರೆ ಓಪ್ನಿಂಗ್. ಫಸ್ಟಿಗೆ ನೀವು ಪ್ರಾಬ್ಲಮ್ದಲ್ಲಿ ಏನೇನು ಕೊಟ್ಟಿದ್ದಾರೆ ನೋಡಿರಿ. ಫಸ್ಟ್ ನಾವು ಇಷ್ಟು ಮೆನ್ಷನ್ ಮಾಡಿದ್ನೆಲ್ಲ ಮೆನ್ಷನ್ ಮಾಡ್ಕೋಬೇಕು. To credit sales, by cash account, by discount allowed, by bad debts, by sales return, by balance carry down. So ಇಷ್ಟು ಮೆನ್ಷನ್ ಮಾಡ್ಬೇಕು ನೀವು. ಮಾಡಿದ ನಂತರ ಜಸ್ಟ್ ನೀವು ಏನು ಮಾಡಿರಿ, debtors as on one one two thousand sixteen ಎಷ್ಟಿದೆ? ಫಿಫ್ಟೀನ್ ತೌಸಂಡ್ ಇದೆಯಲ್ಲ, it is a one one two thousand sixteen ಅಂದರೆ ಇದೇನು ಓಪನಿಂಗ್ ಡೆಟರ್ಸ್. ಸೊ ಇದು ನಾವು ಏನು ಮಾಡಬೇಕು ಪ್ರಾಬ್ಲಮ್ದಲ್ಲಿ ಟು ಬ್ಯಾಲೆನ್ಸ್ ಬ್ರಾಟ್ ಡೌನ್ ಅಂತೇಳಿ ತೆಗೆದುಕೊಳ್ಬೇಕು. ಓಪನಿಂಗ್ ಎಷ್ಟಿದೆ? ಫಿಫ್ಟೀನ್ ತೌಸಂಡ್ ಇದೆಯಲ್ಲ, ಡೈರೆಕ್ಟಾಗಿ ಫಿಫ್ಟೀನ್ ತೌಸಂಡ್ ಮೆನ್ಷನ್ ಮಾಡಬೇಕು. ನೆಕ್ಸ್ಟ್ ನೋಡಿ, Cash received from the debtors. So ಇದನ್ನ ಏನಂತ ಹೇಳಿ ತಗೋತೇವೆ ನಾವು? Cash received from the debtors ಇದ್ದರೆ ಬೈ ಕ್ಯಾಶ್ ಅಕೌಂಟ್ ಅಂತ ಹೇಳಿ ತೆಗೆದುಕೊಳ್ಳಬೇಕು. ಡೆಟರ್ಸ್ ಅಕೌಂಟಲ್ಲಿ ಇಲ್ಲಿ ನೋಡ್ರಿ, ಬೈ ಕ್ಯಾಶ್ ಅಕೌಂಟ್ ಅಂತೇಳಿ ತೆಗೆದುಕೊಳ್ಳಿ. ಬೈ ಕ್ಯಾಶ್ ಅಕೌಂಟ್ ಎಷ್ಟಾಯಿತು? ಸೆವೆಂಟಿ ಟೂ ತೌಸಂಡ್ ಇದೆಯಲ್ಲ, ಸೊ ಡೈರೆಕ್ಟಾಗಿ ನೋಡ್ರಿ, by cash account seventy two thousand ಆಯಿತು. ನೆಕ್ಸ್ಟ್ ನೋಡ್ರಿ, ಡಿಸ್ಕೌಂಟ್ ಅಲೌಡ್ ಇದೆ, ಎಷ್ಟಿದೆ? ಸಿಕ್ಸ್ ಹಂಡ್ರೆಡ್. ಇದನ್ನು ಕೂಡ ಏನು ಮಾಡ್ಬೇಕು ನಾವು? ಬೈ ಡಿಸ್ಕೌಂಟ್ ಅಲೌಡ್ ಅಂತೇಳಿ ಮೆನ್ಷನ್ ಮಾಡಬೇಕು, ಸಿಕ್ಸ್ ಹಂಡ್ರೆಡ್ ಮೆನ್ಷನ್ ಮಾಡಬೇಕು. ನೆಕ್ಸ್ಟ್ ನೋಡಿ, ಜಸ್ಟ್ ಏನಿಲ್ಲ, ಸಿಂಪಲ್ ಇದೆ. ಒನ್ ಬೈ ಒನ್ ನೋಡ್ತಾ ಹೋಗೋದು, ಇನ್ಫಾರ್ಮೇಷನ್ ಫಿಲ್ಅಪ್ ಮಾಡ್ತಾ ಹೋಗ್ಬೇಕು. ನೆಕ್ಸ್ಟ್ ನೋಡ್ರಿ, ಬ್ಯಾಡ್ ಡೆಟ್ಸ್ ಅಂತಿದೆ, ಎಷ್ಟಿದೆ? ಫೋರ್ ಹಂಡ್ರೆಡ್ ಇದೆ ಅಲ್ಲ. ಸೊ ಅದನ್ನ ಬ್ಯಾಡ್ ಡೆಟ್ಸ್ ನಾವು ಫೋರ್ ಹಂಡ್ರೆಡ್ ಏನು ಮಾಡಬೇಕು, ಇಲ್ಲಿ ಮೆನ್ಷನ್ ಮಾಡಿರಿ, by bad debts four hundred. Next ನೋಡ್ರಿ, ಮತ್ತು ಪ್ರಾಬ್ಲಮ್ದಲ್ಲಿ ಏನು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ ನೋಡ್ರಿ. ಗೂಡ್ಸ್ ರಿಟರ್ನ್ ಬೈ ಕಸ್ಟಮರ್ಸ್ ಅಂತ ಹೇಳ್ತಾರೆ. ಅಂದರೆ ಗೂಡ್ಸ್ ರಿಟರ್ನ್ ಮಾಡಿದರೆ ನಥಿಂಗ್ ಬಟ್ ಇದೆ ಸೇಲ್ಸ್ ರಿಟರ್ನ್ ಅಂದ ಹಾಗೆ ಸೇಲ್ಸ್ ರಿಟರ್ನ್. ಸೊ ಎಷ್ಟಿದೆ? ಒನ್ ತೌಸಂಡ್ ಇದೆಯಲ್ಲ, ಒನ್ ತೌಸಂಡ್ ರುಪೀಸ್. ಸೊ ಇದನ್ನ ಸೇಲ್ಸ್ ರಿಟರ್ನ್ ಅಂತೇಳಿ ಒನ್ ತೌಸಂಡ್ ನಾವು ತೆಗೆದುಕೊಳ್ಬೇಕು. ನೆಕ್ಸ್ಟ್ ಮತ್ತೇನು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ ನೋಡ್ರಿ, ಇನ್ನೊಂದು ಇನ್ಫಾರ್ಮೇಷನ್ ಇದೆ ನೋಡ್ರಿ. ಕ್ರೆಡಿಟ್ ಸೇಲ್ಸ್ ಎಷ್ಟಿದೆ? ಸಿಕ್ಸ್ಟಿ ಏಯ್ಟ್ ತೌಸಂಡ್ ರುಪೀಸ್ ಇದೆ. ಅಂದರೆ credit sales sixty eight thousand ಇದೆಯಲ್ಲ. ಸೊ ಇದನ್ನು ಕೂಡ ಏನು ಮಾಡ್ಬೇಕು ನಾವು, ಡೈರೆಕ್ಟಾಗಿ ಟು ಕ್ರೆಡಿಟ್ ಸೇಲ್ಸ್ ಅಂತೇಳಿ ಸಿಕ್ಸ್ಟಿ ಏಯ್ಟ್ ತೌಸಂಡ್ ಮೆನ್ಷನ್ ಮಾಡಬೇಕು. ಸೊ ಪ್ರಾಬ್ಲಮ್ದಲ್ಲಿ ಏನು ಮಿಸ್ಸಿಂಗ್ ಐಟಮ್ ಇದೆ? By balance carry down. So ಅಂದರೆ ಕ್ಲೋಸಿಂಗ್ ಇದೆ, ಮಿಸ್ಸಿಂಗ್ ಇದೆಯಲ್ಲ. ಸೊ ಇಲ್ಲಿ ಟೋಟಲ್ ಮಾಡಿರಿ, fifteen thousand sixty eight thousand total ಎಷ್ಟಾಯಿತು? ಏಯ್ಟಿ ತ್ರೀ ತೌಸಂಡ್ ಆಯಿತು. Both side eighty three thousand. Next seventy two thousand less ಮಾಡಿರಿ, ಸಿಕ್ಸ್ ಹಂಡ್ರೆಡ್ ಲೆಸ್ ಮಾಡಿರಿ, ಫೋರ್ ಹಂಡ್ರೆಡ್ ಲೆಸ್ ಮಾಡಿರಿ, ಒನ್ ತೌಸಂಡ್ ಲೆಸ್ ಮಾಡಿರಿ, ರಿಮೈನಿಂಗ್ ಎಷ್ಟು ಬರುತ್ತೆ? ನೈನ್ ತೌಸಂಡ್ ಬರುತ್ತೆ. So it is a balancing figure of the debtors account, branch debtors account. ನೀವು ಸಪೋಸ್ ಒಂದೊಂದು ಪ್ರಾಬ್ಲಮ್ದಾಗ ಕ್ರೆಡಿಟ್ ಸೇಲ್ಸ್ ಮಿಸ್ಸಿಂಗ್ ಇರುತ್ತೆ, ಒಂದೊಂದು ಪ್ರಾಬ್ಲಮ್ದಲ್ಲಿ ಬೈ ಕ್ಯಾಶ್ ಅಕೌಂಟ್ ಮಿಸ್ಸಿಂಗ್ ಇರುತ್ತೆ, ಒಂದೊಂದು ಪ್ರಾಬ್ಲಮ್ದಲ್ಲಿ by balance carry down missing ಇರುತ್ತೆ. ಸೊ ಈ ಥರ ಪ್ರಾಬ್ಲಮ್ಸ ಮಿಸ್ಸಿಂಗ್ ಇನ್ಫಾರ್ಮೇಷನ್ ಕೊಟ್ಟಿರ್ತಾರೆ. ಸೊ ಅದು ನೀವು ಫೈಂಡ್ ಔಟ್ ಮಾಡಬೇಕು. ಸೊ ಇನ್ನೊಂದು ಪ್ರಾಬ್ಲಮ್ ನಾವು ನೋಡೋಣ. ಸೊ ಮತ್ತೊಂದು ಪ್ರಾಬ್ಲಮ್ ನೋಡಿ ಈಸಿಲಿ ಕೂಡ ಅಂಡರ್ಸ್ಟ್ಯಾಂಡ್ ಆಗುತ್ತೆ. ಸೊ ಬ್ರ್ಯಾಂಚ್ ಡೆಟರ್ಸ್ ಅಕೌಂಟ್ ಮೇಲೆ ನಿಮ್ಗೆ ಯಾವುದೇ ಪ್ರಾಬ್ಲಮ್ ಕೇಳಿದ್ರು ಕೂಡ ಈಸಿಲಿ ಅಂಡರ್ಸ್ಟ್ಯಾಂಡ್ ನೀವು ಮಾಡ್ಕೋಬೋದು. ಸೊ ಫಸ್ಟ್ ನೋಡಿರಿ, ಇನ್ನೊಂದು ಪ್ರಾಬ್ಲಮ್ ಇದೆ, ಇದು important problem. R C U B Rani Chennamma University Belagavi. ಇದನ್ನು ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ಇದನ್ನು ಕೂಡ ಫೈವ್ ಮಾರ್ಕ್ಸ್ ಕೇಳಿದ್ದಾರೆ. ಸೊ ಇಲ್ಲಿ ಏನು ಪ್ರಿಪೇರ್ ಮಾಡಿದ್ದಾರೆ, ಸ್ವಲ್ಪ ಪ್ರಾಬ್ಲಮ್ಸ್ ಇಲ್ಲಿ ಚೇಂಜಸ್ ಇದೆ ನೋಡಿ. From the following particulars prepare branch debtors account. So you have to prepare a branch debtors account prepare ಮಾಡಂತ ಹೇಳಿದ್ದಾರೆ. ಬಟ್ ಸ್ವಲ್ಪ ಮಿಸ್ಸಿಂಗ್ ಇನ್ಫಾರ್ಮೇಷನ್ ಇರುತ್ತೆ ನೋಡಿರಿ. Debtors as on one one two thousand sixteen ಎಷ್ಟಿದೆ? ಟ್ವೆಂಟಿ ತೌಸಂಡ್ ಇದೆ. ನೆಕ್ಸ್ಟ್ ನೋಡಿರಿ, Goods send to branch account ಎಷ್ಟಿದೆ? ಫಿಫ್ಟಿ ತೌಸಂಡ್ ಇದೆ. ನೆಕ್ಸ್ಟ್ ನೋಡಿರಿ, ಟೋಟಲ್ ಸೇಲ್ಸ್ ಎಷ್ಟಿದೆ? ಒನ್ ಲ್ಯಾಕ್ ಟೆನ್ ತೌಸಂಡ್ ಇದೆ. ನೆಕ್ಸ್ಟ್ ನೋಡಿರಿ, ಕ್ರ್ಯಾ ಕ್ಯಾಶ್ ಸೇಲ್ಸ್ ಕೊಟ್ಟಾರೆ ಟೆನ್ ತೌಸಂಡ್ ಇದೆ. ನೆಕ್ಸ್ಟ್ ನೋಡಿರಿ, ಡಿಸ್ಕೌಂಟ್ ಅಲೌಡ್ ಕೊಟ್ಟಾರೆ ಟೂ ತೌಸಂಡ್ ಇದೆ. ನೆಕ್ಸ್ಟ್ ನೋಡಿರಿ, ಬ್ಯಾಡ್ ಡೆಟ್ಸ್ ಕೊಟ್ಟಾರೆ ಎಷ್ಟಿದೆ? ಒನ್ ತೌಸಂಡ್ ಇದೆ. ನೆಕ್ಸ್ಟ್ ನೋಡಿರಿ, P D D nothing but ಇದೇನ ಪ್ರೊವಿಷನ್ ಫಾರ್ ಡೌಟ್ಫುಲ್ ಡೆಟ್ಸ್ ಎಷ್ಟಿದೆ? ಫೈವ್ ಹಂಡ್ರೆಡ್ ಇದೆ. ಸೊ ಈ ಥರ ಪ್ರಾಬ್ಲಮ್ ನಿಮ್ಗೆ ಕೊಟ್ಟಿದ್ದಾರೆ. ಸೊ ಇಲ್ಲಿ ನಾವು ಏನು ಮಾಡಬೇಕು, ಮತ್ತು ನಾವು ಫಾರ್ಮ್ಯಾಟ್ ಮೆನ್ಷನ್ ಮಾಡಬೇಕು. ನಮ್ಮದು ಫಸ್ಟ್ ವರ್ಕ್ ಏನಂದರೆ ಫಾರ್ಮ್ಯಾಟ್ ಮೆನ್ಷನ್ ಮಾಡಬೇಕು.
ಬ್ರಾಂಚ್ ಡೆಟರ್ಸ್ ಅಕೌಂಟ್ ಅಂತ ಹಾಕ್ರಿ. ಇಲ್ಲಿ ಈ ಸೈಡ ಡೆಬಿಟ್ ಅಂತ ತೆಗೆದುಕೊಳ್ಬೇಕು, ಈ ಸೈಡ್ ಏನು ಮಾಡಿರಿ ಕ್ರೆಡಿಟ್ ಅಂತ ಹೇಳಿ ತೆಗೆದುಕೊಳ್ಳಿ. ಸೊ ಮ ನೆಕ್ಸ್ಟ್ ನೋಡಿ, to balance brought down to credit sales, next by cash account, by discount allowed, by bad debts, by sales return, by balance carry down. So ಇಷ್ಟು ನೀವು ಫಸ್ಟಿಗೆ ಮೆನ್ಷನ್ ಮಾಡಬೇಕು. ನಂತರ ಇನ್ನೇನು ಮಾಡಬೇಕು, ಡೈರೆಕ್ಟ್ ಜಸ್ಟ್ ಪ್ರಾಬ್ಲಮ್ನಲ್ಲಿ ಏನೇನು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ ಫಿಲಪ್ ಮಾಡಿರಿ, ಏನೇನು ಇನ್ಫಾರ್ಮೇಷನ್ ಕೊಟ್ಟಿಲ್ಲ ಫೈಂಡ್ ಔಟ್ ಮಾಡೋಣ. ಸೊ ಈ ಥರ ಫಸ್ಟ್ ನೋಡಿ ಇಲ್ಲಿ ಹೇಳ್ತಾರೆ debtors as on one one two thousand sixteen. So ಎಷ್ಟಿದೆ ಅಂತ ಹೇಳ್ತಾರೆ, ಟ್ವೆಂಟಿ ತೌಸಂಡ್ ಇದೆಯಲ್ಲ. ಸೊ ಇದನ್ನು ಏನು ಮಾಡ್ಬೇಕು ನೀವು, ಟು ಬ್ಯಾಲೆನ್ಸ್ ಬ್ರಾಟ್ ಡೌನ್ ಅಂತ ಹೇಳಿ ಟ್ವೆಂಟಿ ತೌಸಂಡ್ ಮೆನ್ಷನ್ ಮಾಡ್ಕೋಬೇಕು, ಅಂದ್ರೆ ಓಪನಿಂಗ್ ಬ್ಯಾಲೆನ್ಸ್. ನೆಕ್ಸ್ಟ್ ನೋಡಿ ಪ್ರಾಬ್ಲಮ್ ವೈಸ್ ಹೋಗೋಣ. ಗೂಡ್ಸ್ ಸೆಂಡ್ ಟು ಬ್ರ್ಯಾಂಚ್ ಅಂತ ಹೇಳ್ತಾರೆ. ಸೊ ಇದನ್ನು ಆ್ಯಕ್ಚುಲಿ ಇದು ಗೂಡ್ಸ್ ಸೆಂಡ್ ಟು ಬ್ರ್ಯಾಂಚ್ ಏನಿದೆ ಅಲ್ಲ, ಇದು ಬ್ರ್ಯಾಂಚ್ ಅಕೌಂಟದಲ್ಲಿ ತೊಗೋಬೇಕು, ಡೆಟರ್ಸ್ ಅಕೌಂಟದಲ್ಲಿ ತೆಗೆದುಕೊಳ್ಬಾರ್ದು. ಈ ಒಂದು ಎಂಟ್ರಿ, ಇದೊಂದು ನಿಮ್ಗೆ ನ್ಯೂ ಎಂಟ್ರಿ ಇದೆ ನೋಡಿ, ನ್ಯೂ ಪಾಯಿಂಟ್ ಹೇಳಿದ್ದಾರೆ, ಇದು ಹೊಸ ಪಾಯಿಂಟ್. ನೆಕ್ಸ್ಟ್ ನೋಡಿ ಟೋಟಲ್ ಸೇಲ್ಸ್ ಕೊಟ್ಟಾರೆ, ಎಷ್ಟು ಕೊಟ್ಟಾರೆ, one lakh ten thousand. Next cash sales ಕೊಟ್ಟಾರೆ, ಎಷ್ಟು ಕೊಟ್ಟಾರೆ, ಟೆನ್ ತೌಸಂಡ್. ನಮಗೆ total sales one lakh ten thousand, cash sales ten thousand. But ನಮಗೆ ಏನು ಬೇಕಾಗಿದೆ, ಕ್ರೆಡಿಟ್ ಸೇಲ್ಸ್ ಬೇಕಾಗಿದೆ. ಸೊ ಕ್ರೆಡಿಟ್ ಸೇಲ್ಸ್ ಬೇಕಾಗಿದೆ ಅಂದರೆ ನಾವು ಏನು ಮಾಡಬೇಕು, ಕ್ರೆಡಿಟ್ ಟು ಕ್ರೆಡಿಟ್ ಸೇಲ್ಸ್ ಅಂತ ಹೇಳಿ ಮೆನ್ಷನ್ ಮಾಡಿರಿ. Total sales minus cash sales ಅಂತ ಮೈನಸ್ ಮಾಡಬೇಕು. ಅಂದರೆ ಇದೊಂದು ಫಾರ್ಮುಲಾ ನೀವು ನೆನಪಿಟ್ಕೋರಿ. ಕ್ರೆಡಿಟ್ ಸೇಲ್ಸ್ ಮಾಡಬೇಕಂದ್ರೆ ಟೋಟಲ್ ಸೇಲ್ಸಲ್ಲಿ ಮೈನಸ್ ಕ್ಯಾಶ್ ಸೇಲ್ಸ ಲೆಸ್ ಮಾಡಬೇಕು ಲೆಸ್ ಮಾಡಬೇಕು. ಟೋಟಲ್ ಸೇಲ್ಸ್ ಎಷ್ಟಿದೆ, ಒನ್ ಲ್ಯಾಕ್ ಟೆನ್ ತೌಸಂಡ್ ಇದೆ, ಕ್ಯಾಶ್ ಸೇಲ್ಸು ಟೆನ್ ತೌಸಂಡ್ ಇದೆ. ನೋಡೋಣ, total sales one lakh ten thousand ಇದೆ, ಕ್ಯಾಶ್ ಸೇಲ್ಸ ಟೆನ್ ತೌಸಂಡ್ ಇದೆ. ಸೊ ಅದರಲ್ಲಿ ಟೆನ್ ಒನ್ ಲ್ಯಾಕ್ ಟೆನ್ ತೌಸಂಡಲ್ಲಿ cash sales ten thousand less ಮಾಡಿದ್ರೆ ರಿಮೈನಿಂಗ್ ಎಷ್ಟು ಬರುತ್ತೆ, ಒನ್ ಲ್ಯಾಕ್ ಒನ್ ಲ್ಯಾಕ್ ಬರುತ್ತೆ. ಸೊ ಈ ಥರ ಇದನ್ನ ಫೈಂಡ್ ಔಟ್ ಮಾಡಬೇಕು. ನೆಕ್ಸ್ಟ್ ನೋಡಿರಿ, ಡಿಸ್ಕೌಂಟ್ ಅಲೌಡ್ ಎಷ್ಟಿದೆ, ಟೂ ತೌಸಂಡ್ ಇದೆಯಲ್ಲ, ಡೈರೆಕ್ಟಾಗಿ ಬೈ ಡಿಸ್ಕೌಂಟ್ ಅಲೌಡ್ ಅಂತೇಳಿ ಮೆನ್ಷನ್ ಮಾಡಬೇಕು. ಬೈ ಡಿಸ್ಕೌಂಟ್ ಅಲೌಡ್ ಅಂತೇಳಿ ಟೂ ತೌಸಂಡ್ ಮೆನ್ಷನ್ ಮಾಡಿರಿ. ನೆಕ್ಸ್ಟ್ ನೋಡಿ ಪ್ರಾಬ್ಲಮ್ ಮತ್ತೇನು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ ನೋಡಿರಿ, ಬ ಬ್ಯಾ ಬ್ಯಾಡ್ ಡೆಟ್ಸ್ ಎಷ್ಟು ಕೊಟ್ಟಿದ್ದಾರೆ, ಒನ್ ತೌಸಂಡ್ ಕೊಟ್ಟಿದ್ದಾರಲ್ಲ. So bad debts one thousand ಇದೆ. ಸೊ ಇದನ್ನು ಏನು ಮಾಡಬೇಕು, ಬೈ ಬ್ಯಾಡ್ ಡೆಟ್ಸ್ ಅಂತೇಳಿ ಒನ್ ತೌಸಂಡ್ ಮೆನ್ಷನ್ ಮಾಡಬೇಕು. ನೆಕ್ಸ್ಟ್ ನೋಡಿ ಪ್ರೊವಿಷನ್ ಫಾರ್ ಡೌಟ್ಫುಲ್ ಡೆಟ್ಸ್ ಅಂತ ಕೊಟ್ಟಿದ್ದಾರೆ. ಸೊ ನೀವು ಇದನ್ನು ಪ್ರಾಬ್ಲಮ್ದಲ್ಲಿ ತೆಗೆದುಕೊಳ್ಬಾರ್ದು. ಪ್ರೊವಿಷನ್ ಫಾರ್ ಡೌಟ್ಫುಲ್ ಡೆಟ್ಸ್ ಅಂದರೆ ಪಿ ಡಿ ಡಿ. ಸೊ ಇದನ್ನು ನೀವು ಪ್ರಾಬ್ಲಮ್ದಲ್ಲಿ ತೆಗೆದುಕೊಳ್ಬಾರ್ದು. ಜಸ್ಟ್ ಇಷ್ಟು ಮೆನ್ಷನ್ ಮಾಡಿರಿ. ನಮಗೆ ಇನ್ನೊಂದು ಮಿಸ್ಸಿಂಗ್ ಐಟಮ್ ಯಾವ್ಯಾವ ಆಯಿತು, ಈಗ ಬೈ ಕ್ಯಾಶ್ ಒಂದು ಆಯಿತು, ಬೈ ಬ್ಯಾಲೆನ್ಸ್ ಕ್ಯಾರಿ ಡೌನ್ ಆಯಿತು. ಸೊ ಇಂಥ ಸಿಚುವೇಷನಲ್ಲಿ ನೀವೇನು ಮಾಡಿರಿ, ಬೈ ಕ್ಯಾಶ್ ಇದ್ದ ಡ್ಯಾಶ್ ಇಡಬೇಕು. ನಂತರ ಏನು ಮಾಡಿರಿ, ಇದನ್ನ ಟೋಟಲ್ ಮಾಡಬೇಕು. Twenty thousand plus one lakh ಎಷ್ಟು ಆಯಿತು, ಟೋಟಲ್ ಒನ್ ಲ್ಯಾಕ್ ಟ್ವೆಂಟಿ ಆಯಿತು. Both side total one lakh twenty, one lakh ಟ್ವೆಂಟಿದಲ್ಲಿ so ಇವನ್ನೆಲ್ಲ ಲೆಸ್ ಮಾಡಿರಿ.
ಸೊ ಒನ್ ಲ್ಯಾಕ್ ಟ್ವೆಂಟಿದಲ್ಲಿ ಲೆಸ್ ಮಾಡ್ಕೋತ ಹೋಗ್ರಿ. ಸೊ ಇದನ್ನ ಡ್ಯಾಶ್ ಇಡ್ರಿ, ಟೂ ತೌಸಂಡ್ ಲೆಸ್ ಮಾಡಿರಿ, ಒನ್ ತೌಸಂಡ್ ಲೆಸ್ ಮಾಡಿರಿ, ರಿಮೈನಿಂಗ್ ಎಷ್ಟು ಬರುತ್ತೆ? ಒನ್ ಲ್ಯಾಕ್ ಸೆವೆಂಟೀನ್ ತೌಸಂಡ್ ಬರುತ್ತೆ. So it is a by balance carry down. So ಇದು ಬೈ ಬ್ಯಾಲೆನ್ಸ್ ಕ್ಯಾರಿ ಡೌನ್ ಅಂದರೆ ಕ್ಲೋಸಿಂಗ್ ಬ್ಯಾಲೆನ್ಸ್ ಫೈಂಡ್ ಔಟ್ ಮಾಡಿದಂಗೆ. ಸೊ ಇನ್ನೊಂದು ಥಿಂಗು, ಸೊ ಈ ಕಡೆ ಇಲ್ಲಿಯೂ ಎಲ್ಲ ಇನ್ಫಾರ್ಮೇಷನ್ ಕೊಟ್ಟಿರ್ತಾರೆ, ಬಟ್ ಕ್ರೆಡಿಟ್ ಸೇಲ್ಸ್ ಮಿಸ್ಸಿಂಗ್ ಇಟ್ಟಿರ್ತಾರೆ, ಟೋಟಲ್ ಸೇಲ್ಸ್ ಇರೋದಿಲ್ಲ, ಕ್ಯಾಶ್ ಸೇಲ್ಸ್ ಇರೋದಿಲ್ಲ. ಆವಾಗ ಇವನ್ನೆಲ್ಲ ಆ್ಯಡ್ ಮಾಡಿ ನಾವು ಏನು ಮಾಡಬೇಕು, ಇದನ್ನ ಲೆಸ್ ಮಾಡಬೇಕು ಓಪನಿಂಗ. ಸೊ ಅವಾಗ ಕೂಡ ಕ್ರೆಡಿಟ್ ಸೇಲ್ಸ್ ನಮಗೆ ಸಿಗುತ್ತೆ. ಸೊ ಈ ಥರ ಇದು ಒಂದು ಕೂಡ ಪ್ರಾಬ್ಲಮ್ ಇದೆ, ಸ್ವಲ್ಪ ಚೇಂಜಸ್ ಇದೆ ನೋಡಿರಿ. ಇದನ್ನ ಪ್ರಾಬ್ಲಮ ಅಬ್ಸರ್ವ್ ಮಾಡಿರಿ ಒನ್ಸ್ ಅಗೇನ. ನೀವು ಕೂಡ ಇದನ್ನೇನು ಮಾಡಿರಿ, ಪ್ರಾಕ್ಟೀಸ್ ಮಾಡಬೇಕು. ನೆಕ್ಸ್ಟ್ ನೋಡೋಣ, ಈಗ ನೆಕ್ಸ್ಟ್ ಇನ್ನೊಂದು ಪ್ರಾಬ್ಲಮ್ ನೋಡೋಣ. ಸೊ ಇನ್ನೊಂದು ಪ್ರಾಬ್ಲಮ ಇದನ್ನು ಕೂಡ Rani Chennamma university Belagavi two two thousand ಲೆವೆನಲ್ಲಿ ಕೇಳಿದ್ದಾರೆ ನೋಡ್ರಿ. ಇದನ್ನು ಫೈವ್ ಮಾರ್ಕ್ಸಿಗೆ ಕೇಳಿದ್ದಾರೆ. ಸೊ ಇದು ಪ್ರಾಬ್ಲಮ್ ಒಂದು ಸ್ವಲ್ಪ ಡಿಫ್ರೆಂಟ್ ಪ್ರಾಬ್ಲಮ್ ಇದೆ, ನೋಡೋಣ. ಸ್ವಲ್ಪ ಒಂದೊಂದು ಎಂಟ್ರಿ ಏನು ಮಾಡಿರ್ತಾರೆ, ನಿಮಗೆ ಒಂದೊಂದು ಪಾಯಿಂಟ್ಸ್ಗಳ ನ್ಯೂ ಪಾಯಿಂಟ್ ಕೊಟ್ಟಿರ್ತಾರೆ. ಸೊ ಇಲ್ಲಿ ನೋಡ್ರಿ, ಮ್ಯಾಲಿನ ಪ್ರಾಬ್ಲಮ್ದಲ್ಲಿ ಈಗ ಆಲ್ರೆಡಿ ಈಗ ಒಂದು ಪ್ರಾಬ್ಲಮ್ ನೋಡಿದಲ್ಲ. ಸೊ ಇಲ್ಲಿ goods sent to branch, so ಇದು ನಾವು ಬ್ರಾಂಚ್ ಅಕೌಂಟ್ದಾಗ ತೆಗೆದುಕೊಳ್ಬಾರ್ದು. ಟೋಟಲ್ ಸೇಲ್ಸ ಕ್ಯಾಶ್ ಸೇಲ್ಸ್ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಹೇಳಿದರು. ನೆಕ್ಸ್ಟ್ ನೋಡಿ, ಪ್ರೊವಿಷನ್ ಫಾರ್ ಡೌಟ್ಫುಲ್ ಡೆಟ್ಸ್, ಇದನ್ನು ಕೂಡ ನಾವು ಬ್ರಾಂಚ್ ಅಕೌಂಟ್ದಲ್ಲಿ ತೆಗೆದುಕೊಳ್ಬಾರ್ದು. ಸೊ ಹಿಂಗೆ ಈ ಥರ ಕೆಲವೊಂದಷ್ಟು ಪ್ರಾಬ್ಲಮ್ಸಲ್ಲಿ ಏನು ಮಾಡಿರ್ತಾರೆ, ಕನ್ಫ್ಯೂಷನ್ ಮಾಡೋ ಸಂಬಂಧ ಪ್ರಾಬ್ಲಮ್ಸದಲ್ಲಿ ಈ ಥರ ಎಂಟ್ರಿ ಕೊಟ್ಟಿರ್ತಾರೆ. ಸೊ ಇವಾಗ ನೋಡೋಣ ಒಂದು ಪ್ರಾಬ್ಲಮ. ಸೊ ಇದು ಎಕ್ಸಾಮ್ದಲ್ಲಿ ಲೆವೆನ್ ಟೂ ತೌಸಂಡ್ ಲೆವೆನಲ್ಲಿ ಕೇಳಿದಾರೆ ನೋಡ್ರಿ. From the following information prepare branch debtors account. So ಏನು ಪ್ರಿಪೇರ್ ಮಾಡತ್ತೆ ಹೇಳ್ತಾರೆ, ಇಲ್ಲೂ ಕೂಡ ಬ್ರಾಂಚ ಡೆಟರ್ಸ್ ಅಕೌಂಟ್ ಪ್ರಿಪೇರ್ ಮಾಡತ್ತೆ ಹೇಳ್ತಾರೆ. ನೆಕ್ಸ್ಟ್ ನೋಡ್ರಿ, debtors on one one two thousand sixteen ಎಷ್ಟಿದೆ, twenty six thousand two hundred ಇದೆ. ನೆಕ್ಸ್ಟ್ ನೋಡಿ, debtors on thirty first twelve two thousand ಸಿಕ್ಸ್ಟೀನ್ಗೆ ಎಷ್ಟಿದೆ, thirty three thousand one hundred ಇದೆ. ನೆಕ್ಸ್ಟ್ ನೋಡ್ರಿ, ಅಲೌನ್ಸ್ ಟು ಕಸ್ಟಮರ್ಸ್ ಎಷ್ಟಿದೆ, ಸೆವೆನ್ ಹಂಡ್ರೆಡ್ ಇದೆ. ನೆಕ್ಸ್ಟ್ ನೋಡ್ರಿ, cash received from the customers forty nine thousand two hundred ಇದೆ. ನೆಕ್ಸ್ಟ್ ನೋಡ್ರಿ, return from the customer five hundred eighty ಇದೆ. ನೆಕ್ಸ್ಟ್ ನೋಡ್ರಿ, ಡಿಸ್ಕೌಂಟ್ ಅಲೌಡ್ ಟು ಕಸ್ಟಮರ್ ಎಷ್ಟಿದೆ, four thousand sorry two thousand four hundred ಇದೆ. ನೆಕ್ಸ್ಟ್ ನೋಡ್ರಿ, ಬ್ಯಾಡ್ ಡೆಟ್ಸ್ ಎಷ್ಟಿದೆ, ಸಿಕ್ಸ್ ಹಂಡ್ರೆಡ್ ಇದೆ. ಸೊ ಈ ಥರ ಇದೆ ಪ್ರಾಬ್ಲಮ್ ಇದೆ. ಸೊ ಪ್ರಾಬ್ಲಮ್ ಇದನ್ನ ನಾವು ಸಾಲ್ವ್ ಮಾಡೋಣ. ಫಸ್ಟಿಗೆ ನೀವು ಏನು ಮೆನ್ಷನ್ ಮಾಡಬೇಕು, ಫಾರ್ಮ್ಯಾಟ್ ಮೆನ್ಷನ್ ಮಾಡಿ ಇಟ್ಕೋಬೇಕು. ಫಾರ್ಮ್ಯಾಟ್ ಮೆನ್ಷನ್ ಮಾಡಿರಿ, ಬ್ರ್ಯಾಂಚ್ ಡೆಟರ್ಸ್ ಅಕೌಂಟ್ ಅಂತೇಳಿ ಮೆನ್ಷನ್ ಮಾಡಬೇಕು. ಈ ಸೈಡ ಡೆಬಿಟ್ ಅಂತೇಳಿ ತೆಗೆದುಕೊಳ್ಬೇಕು, ಅನದರ್ ಸೈಡ್ ಇಲ್ಲಿ ಕ್ರೆಡಿಟ್ ಅಂತೇಳಿ ತೆಗೆದುಕೊಳ್ಳ್ರಿ. Next particulars amount particulars amount ಅಂತೇಳಿ ಮೆನ್ಷನ್ ಮಾಡಿ. ಟು ಬ್ಯಾಲೆನ್ಸ್ ಬ್ರಾಟ್ ಡೌನ್ ತೆಗೆದುಕೊಳ್ಬೇಕು. To credit sales by cash account by discount allowed by bad debts by sales return ಈ ಎಷ್ಟು ನೀವು ತೆಗೆದುಕೊಳ್ತೀರಿ. ಇಲ್ಲಿ ಈ ಪ್ರಾಬ್ಲಮ್ದಲ್ಲಿ ಇದೊಂದು ಹೊಸ ಪಾಯಿಂಟ್ ಇದೆ, ಬೈ ಅಲೌನ್ಸ. ಸೊ ಅದನ್ನು ನೋಡೋಣ one by one. By balance carry down ಕೂಡ ತೆಗೆದುಕೊಳ್ಬೇಕು. ಸೊ ಈ ಥರ ನೀವು ಮೆನ್ಷನ್ ಮಾಡಿದ ನಂತರ ಫಸ್ಟಿಗೆ ನೋಡ್ರಿ, debtors on debtors on one one two thousand sixteen ಎಷ್ಟಿದೆ? Twenty six thousand two hundred. ಡೈರೆಕ್ಟಾಗಿ ಪ್ರಾಬ್ಲಮ್ನಲ್ಲಿ ಮೆನ್ಷನ್ ಮಾಡಿರಿ ಫಾರ್ಮೆಟಲ್ಲಿ twenty six thousand two hundred. ಏನು ಮಾಡಬೇಕು? ಟು ಬ್ಯಾಲೆನ್ಸ್ ಬ್ರಾಟ್ ಡೌನ್ ಅಂತೇಳಿ twenty six thousand two hundred mention ಮಾಡೋಣ. ನೆಕ್ಸ್ಟ್ ನೋಡಿರಿ, debtors on thirty first twelve two thousand sixteen ಎಷ್ಟಿದೆ? Thirty three thousand one hundred ಇದೆಯಲ್ಲ. ಸೊ ಇದು ಕ್ಲೋಸಿಂಗ್ ಡೆಟರ್ಸ್. ಸೊ ಕ್ಲೋಸಿಂಗ್ ಇತ್ತಂದರೆ ನೀವೇನು ಮಾಡಿರಿ, ಬೈ ಬ್ಯಾಲೆನ್ಸ್ ಕ್ಯಾರಿ ಡೌನ್ ಅಂತೇಳಿ ಮೆನ್ಷನ್ ಮಾಡಬೇಕು, thirty three thousand one hundred. So ಈ ಪ್ರಾಬ್ಲಮ್ದಲ್ಲಿ ಇದನ್ನು ಮಿಸ್ಸಿಂಗ್ ಐಟಮ್ ಇಟ್ಟಿಲ್ಲ ನೋಡ್ರಿ, ಮತ್ತೆ ಯಾವುದು ಇಟ್ಟಿದ್ದಾರೆ ನೋಡೋಣ. ಅಲೌನ್ಸ್ ಟು ಕಸ್ಟಮರ್ಸ್ ಅಂತ ಇದೆಯಲ್ಲ, ಸೊ ಏನು ಮಾಡಬೇಕು ನೀವು ಈ ಪ್ರಾಬ್ಲಮ್ದಲ್ಲಿ ಇದು ಒಂದು ನ್ಯೂ ಪಾಯಿಂಟ್ ನೋಡ್ರಿ, ಬೈ ಅಲೌನ್ಸ್ ಅಂತೇಳಿ ಮೆನ್ಷನ್ ಮಾಡಿರಿ, ಸೆವೆನ್ ಹಂಡ್ರೆಡ್ ತೆಗೆದುಕೊಳ್ಳಿ. ಫಾರ್ಮ್ಯಾಟ್ ನೆನಪಿರ್ಬೇಕು ನಿಮ್ಗೆ. ನೆಕ್ಸ್ಟ್ ನೋಡಿ, cash received from the customer, cash received from customers ಕೂಡ ಕೊಟ್ಟು ಬಿಟ್ಟಿದ್ದಾರೆ. ಎಷ್ಟು? Forty nine thousand two hundred. So ಅದನ್ನು ನಾವೇನು ಮಾಡಬೇಕು, ಬೈ ಕ್ಯಾಶ್ ಅಕೌಂಟ್ ಅಂತೇಳಿ ಮೆನ್ಷನ್ ಮಾಡಬೇಕು. ಬೈ ಕ್ಯಾಶ್ ಅಕೌಂಟ್ ಅಂತೇಳಿ ಮೆನ್ಷನ್ ಮಾಡಿ forty nine thousand two hundred ತೆಗೆದುಕೊಳ್ಳಬೇಕು. ಸೊ ನೆಕ್ಸ್ಟ್ ನೋಡಿ, ಇನ್ನೇನು ಮಾಡ್ಬೇಕು ನಾವು, ರಿಟರ್ನ್ಸ್ ಫ್ರಾಮ್ ಕಸ್ಟಮರ್ಸ್ ಅಂತ ಇದೆಯಲ್ಲ, ಸೊ ಎಷ್ಟಿದೆ? ಫೈವ್ ಹಂಡ್ರೆಡ್ ಏಯ್ಟಿ ಇದೆ. ಸೊ ಫೈವ್ ಹಂಡ್ರೆಡ್ ಏಯ್ಟಿ ಇದನ್ನು ಕೂಡ ನಾವೇನು ಮಾಡಬೇಕು, ರಿಟರ್ನ್ ಫ್ರಾಮ್ ಕಸ್ಟಮರ್ಸ್ ಅಂದ್ರೆ ನಥಿಂಗ್ ಬಟ್ ಸೇಲ್ಸ್ ರಿಟರ್ನ್ ಅಂದಾಗೆ by sales return five hundred eighty. So ಇದನ್ನು ಕೂಡ ಇಲ್ಲಿ ತೆಗೆದುಕೊಂಡ್ರಿ. ನೆಕ್ಸ್ಟ್ ಇನ್ನೇನು ಇನ್ಫಾರ್ಮೇಷನ್ ಇದೆ ನೋಡಿರಿ, ಡಿಸ್ಕೌಂಟ್ ಅಲೌಡ್ ಟು ಕಸ್ಟಮರ್ಸ್ ಇದೆ, ಎಷ್ಟು? ಟೂ ತೌಸಂಡ್ ಫೋರ್ ಹಂಡ್ರೆಡ್ ಇದೆಯಲ್ಲ. Discount allowed to customers by discount allowed ಅಂತ ಹೇಳಿ ಮೆನ್ಷನ್ ಮಾಡಿರಿ, ಟೂ ತೌಸಂಡ್ ಫೋರ್ ಹಂಡ್ರೆಡ್. Next ನೋಡಿ, ಇನ್ನೊಂದು ಇನ್ಫಾರ್ಮೇಷನ್ ಇದೆ, ಬ್ಯಾಡ್ ಡೆಟ್ಸ ಎಷ್ಟಿದೆ? ಸಿಕ್ಸ್ ಹಂಡ್ರೆಡ್ ಇದೆಯಲ್ಲ. ಸೊ ಇದನ್ನು ಕೂಡ ಏನು ಮಾಡಿರಿ, by bad debts six hundred ತೆಗೆದುಕೊಳ್ಳಿ. ಸೊ ಆಲ್ರೆಡಿ ನಿಮಗೆ ಪ್ರಾಬ್ಲಮ್ದಲ್ಲಿ ಕ್ಯಾಶ್ ಅಂತ ಹೇಳಿ ಕೊಟ್ಟಿದ್ದಾರೆ, ನೆಕ್ಸ್ಟ್ ಡಿಸ್ಕೌಂಟ್ ಅಲೌಡ್ ಕೊಟ್ಟಿದ್ದಾರೆ, ಬ್ಯಾಡ್ ಡೆಟ್ಸ್ ಕೊಟ್ಟಿದ್ದಾರೆ, ಸೇಲ್ಸ್ ರಿಟರ್ನ್ ಕೊಟ್ಟಿದ್ದಾರೆ, ಅಲೌನ್ಸ್ ಕೊಟ್ಟಿದ್ದಾರೆ, ಕ್ಲೋಸಿಂಗ್ ಬ್ಯಾಲೆನ್ಸ್ ಕೊಟ್ಟಿದ್ದಾರೆ, ನೆಕ್ಸ್ಟು ಓಪನಿಂಗ್ ಬ್ಯಾಲೆನ್ಸ್ ಕೊಟ್ಟಿದ್ದಾರೆ. ಏನು ಫೈಂಡ್ ಔಟ್ ಮಾಡ್ಬೇಕು ನೀವು ಹಾಗಾದರೆ? To credit sales. So ಇವನ್ನೆಲ್ಲ ಟೋಟಲ್ ಮಾಡಿರಿ, ಅಮೌಂಟ್ ಎಷ್ಟು ಬರುತ್ತೆ? Eighty six thousand five hundred eighty ಬರುತ್ತೆ. Eighty six thousand five hundred eighty remaining ಅಲ್ಲಿ twenty six thousand two hundred less ಮಾಡಿ ರಿಮೈನಿಂಗ್ ಎಷ್ಟು ಬರುತ್ತೆ ನಿಮಗೆ? Sixty thousand three hundred eighty ಬರುತ್ತೆ. Sixty thousand three hundred eighty rupees. So ಇದು ಕ್ರೆಡಿಟ್ ಸೇಲ್ಸ್. ಸೊ ಯಾವಾಗಲೂ ಪ್ರಾಬ್ಲಮ್ದಲ್ಲಿ ಈ ಥರ ನಿಮ್ಗೆ ಪ್ರಾಬ್ಲಮ್ಸ್ ಕೊಟ್ಟಿರ್ತಾರೆ. ಕೆಲವೊಂದಷ್ಟು ಪಾಯಿಂಟ್ಸ್ಗಳು ಏನು ಮಾಡಿರ್ತಾರೆ, ಕನ್ಫ್ಯೂಷನ್ ಸಂಬಂಧ ಕೂಡ ಕೊಟ್ಟಿರ್ತಾರೆ. ಸೊ ಆಲ್ಮೋಸ್ಟ್ ಅಲ್ಲ ಬ್ರ್ಯಾಂಚ್ ಡೆಟರ್ಸ್ ಅಕೌಂಟ್ ಮೇಲೆ ಈ ಥರ ನೀವು ಪ್ರಾಬ್ಲಮ್ಸ ಸಾಲ್ವ್ ಮಾಡ್ಬೋದು.
ಅಂಡರ್ಸ್ಟ್ಯಾಂಡ್ ಆಯ್ತಲ್ಲ? ಸೊ ಅಂಡರ್ಸ್ಟ್ಯಾಂಡ್ ಆಗಲಿಲ್ಲ ಅಂದರೆ ಏನು ಮಾಡಿರಿ, ಒನ್ಸ್ ಅಗೇನ್ ಇನ್ನೊಮ್ಮೆ ನೋಡಿರಿ, ಇನ್ನೊಮ್ಮೆ ಕೂಡ ಇದನ್ನ ವಿಡಿಯೋಸ್ ಇನ್ನೊಮ್ಮೆ ನೋಡಿರಿ, ಅಂಡರ್ಸ್ಟ್ಯಾಂಡ್ ಆಗುತ್ತೆ. ಆಲ್ಮೋಸ್ಟ್ ಆಲ ಈಜಿ ಇದೆ ಮತ್ತು ಈಜಿ ವೇಲೆ ನಿಮಗೆ ಹೇಳಿಕೊಟ್ಟಿದ್ದೇನೆ. ಸಿಸ್ಟಮ್ಯಾಟಿಕ್ ವೇ ಪ್ರಕಾರ ನಿಮಗೆ ಒಂದು ಸಿಸ್ಟಮ್ಯಾಟಿಕ್ ವೇ ಈಜಿ ವೇಲೆ ಕೂಡ ಇದು ಪ್ರಾಬ್ಲಮ್ ಹೇಳಿದ್ದೇನೆ. ಸೊ ಇದನ್ನೆಲ್ಲ ನೀವು ಅಂಡರ್ಸ್ಟ್ಯಾಂಡ್ ಮಾಡ್ಕೋರಿ. ಎಷ್ಟು ಪ್ರಾಬ್ಲಮ್ ಸಾಲ್ವ್ ಮಾಡಿದ್ದೇವೆ ನೋಡ್ರಿ. ಈಗ ನಾವು ಆಲ್ರೆಡಿ ಫಸ್ಟಿಗೆ ನೋಡಿ ಟೂ ತೌಸಂಡ್ ಟ್ವೆಂಟಿ, ಸೊ ಇದನ್ನು ಸಾಲ್ವ್ ಮಾಡಿದ್ದೇವೆ. ಸೊ ಇವನ್ನೆಲ್ಲ ನೀವು ಏನು ಮಾಡಬೇಕು, ಒನ್ಸ್ ಅಗೇನ ಪ್ರಾಕ್ಟೀಸ್ ಮಾಡಬೇಕು. Next two thousand eighteen problem ಕೂಡ ಸಾಲ್ವ್ ಮಾಡಿದ್ದೇವೆ. ಟೂ ತೌಸಂಡ್ ಸಿಕ್ಸ್ಟೀನ್ ಈ ಪ್ರಾಬ್ಲಮ್ಸ್ ಕೂಡ ಸಾಲ್ವ್ ಮಾಡಿದ್ದೇವೆ ಟೂ ತೌಸಂಡ್ ಸಿಕ್ಸ್ಟೀನ್ ಇಯರ್ದಲ್ಲಿ. Next two thousand eleven, so ಇದನ್ನು ಕೂಡ ನಾವು ಸಾಲ್ವ್ ಮಾಡಿದ್ದೇವೆ. ಟೂ ತೌಸಂಡ್ ಲೆವೆನಲ್ಲಿ ಕೂಡ ಸಾಲ್ವ್ ಮಾಡಿದ್ದೇವೆ. ಸೊ ಏನು ಒನ್ಸ್ ಅಗೇನ್ ಇನ್ನು ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿರಿ, press the bell icon. So next ಇನ್ನು ನೆಕ್ಸ್ಟ್ ಕ್ಲಾಸಲ್ಲಿ ನಾವಿನ್ನು ಏನು ಮಾಡೋಣ ಅಂದ್ರೆ ಬ್ರ್ಯಾಂಚ್ ಅಕೌಂಟ್ಸ್ ಮೇಲೆ ಕಾಸ್ಟ್ ಪ್ರೈಸ್ ಮೆಥಡ್ ಮೇಲೆ ಎಕ್ಸಾಮ್ದಲ್ಲಿ ನಿಮಗೆ ಟೆನ್ ಮಾರ್ಕ್ಸಿಗೆ ಕೇಳ್ಬೋದು, ಮೇ ಬಿ ಫಿಫ್ಟೀನ್ ಮಾರ್ಕ್ಸಿಗೆ ಕೇಸ್ ಸ್ಟಡಿ ಕೂಡ ಕೇಳ್ಬೋದು. ಸೊ ಎರಡು ಮೆಥಡ್ ಬರುತ್ತೆ. ಒಂದು ಕಾಸ್ಟ್ ಪ್ರೈಸ್ ಮೆಥಡ್ ಮೇಲೆ ಕೂಡ ನಾವು ಪ್ರಾಬ್ಲಮ್ಸನ್ನು ಸಾಲ್ವ್ ಮಾಡ್ಬೋದು. ನೆಕ್ಸ್ಟ್ ಇನ್ವಾಯ್ಸ್ ಪ್ರೈಸ್ ಮೆಥಡ್ ಕೂಡ ಬರುತ್ತೆ. ಸೊ ಇನ್ವಾಯ್ಸ್ ಪ್ರೈಸ್ ಮೆಥಡ್ ಮೇಲೆ ಕೂಡ ನಾವು ಪ್ರಾಬ್ಲಮ್ಸನ್ನು ಸಾಲ್ವ್ ಮಾಡ್ಬೋದು. ಸೊ ಅಪ್ಕಮಿಂಗ್ ಕ್ಲಾಸ್ನಲ್ಲಿ cost price methods, invoice price method ಮೇಲೆ ಸಾಲ್ವ್ ಮಾಡೋಣ. ನೆಕ್ಸ್ಟ್ ಇನ್ನೊಂದು, ನಾ ಆಲ್ರೆಡಿ ಪ್ರೀವಿಯಸ್ ಕ್ಲಾಸಲ್ಲಿ ಕೂಡ ನಿಮಗೆ ಕನ್ಸೈನ್ಮೆಂಟ್ಸ್ ಅಕೌಂಟ್ಸ್ ಬಗ್ಗೆ ಕೆಲವೊಂದಷ್ಟು ಪ್ರಾಬ್ಲಮ್ಸನ್ನು ಸಾಲ್ವ್ ಮಾಡಿದ್ದೇನೆ ನೋಡಿರಿ. ಅಲ್ಲಿ ಕೂಡ ಕಾಸ್ಟ್ ಪ್ರೈಸ್ ಮೆಥಡ್ ಮೇಲೆ ಸಾಲ್ವ್ ಮಾಡಿದ್ದೇನೆ, ಇನ್ವಾಯ್ಸ್ ಪ್ರೈಸ್ ಮೆಥಡ್ ಮೇಲೆ ಸಾಲ್ವ್ ಮಾಡಿದ್ದೇನೆ, ಆರ್ಡಿನರಿ ಕಮಿಷನ್ ಮತ್ತು ಡೆಲ್ ಕ್ರೆಡಿಟ್ ಕಮಿಷನ್ ಮೇಲೆ ಸಾಲ್ವ್ ಮಾಡಿದ್ದೇನೆ, ಕೇಸ್ ಸ್ಟಡಿ ಕೇಳುವಂಥ ಪ್ರಾಬ್ಲಮ್ಸ್ ಕೂಡ ಸಾಲ್ವ್ ಮಾಡಿದ್ದೇನೆ. ಸೊ ಅವನ್ನೆಲ್ಲ ಕೂಡ ನೀವು ಅಬ್ಸರ್ವೇಷನ್ ಮಾಡಿರಿ, ಒನ್ಸ್ ಅಗೇನ ವಿಡಿಯೋಗಳೆಲ್ಲ ನೋಡಿರಿ. ಮತ್ತು ವಿಡಿಯೋ ವಿಡಿಯೋ ನೋಡುವಾಗ ಸೀರಿಯಲ್ ವೈಸ್ ನೋಡಬೇಕು ನೀವು. Class one, class two, class three ಅಂತೇಳಿ ಈ ಥರ ವಿಡಿಯೋಸ್ ಮಾಡಿದ್ದೇನೆ. ಸೊ ಒಂದು ಕನ್ಸೈನ್ಮೆಂಟ್ಸ್ ಅಕೌಂಟ್ಸ್ಗಾಗಿ ಒಂದು ಪ್ಲೇಲಿಸ್ಟೇ ಬೇರೆ ಇಟ್ಟಿದ್ದೇನೆ, ಕನ್ಸೈನ್ಮೆಂಟ್ ಅಕೌಂಟ್ ಅಂತೇಳಿ. ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿರಿ ನಂತರ ಪ್ಲೇಲಿಸ್ಟಲ್ಲಿ ಹೋಗಿ ನೋಡ್ರಿ, ಅವನ ಕನ್ಸೈನ್ಮೆಂಟ್ಸ್ ಅಕೌಂಟ್ಸ್ನ ಕೆಲವೊಂದಷ್ಟು ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಮಾಡಿದ್ದೇನೆ, ಕ್ಲಾಸ್ ಸ್ವಾ ಕ್ಲಾಸಲ್ಲಿ ಇವೆ. ನೆಕ್ಸ್ಟ್ ಬ್ರ್ಯಾಂಚ್ ಅಕೌಂಟ್ ಕೂಡ ಇದು ಕೂಡ ಒಂದು ಪ್ಲೇಲಿಸ್ಟ್ ಮಾಡಿದ್ದೇನೆ. ಸೊ ಇಲ್ಲಿ ಕೂಡ ಪ್ರಾಬ್ಲಮ್ಸನ್ನು ಸಾಲ್ವ್ ಮಾಡ್ತಾ ಇದ್ದೇನೆ. ಈ ಯೂನಿಟ್ ಮುಗಿಯುವವರೆಗೂ ಕೂಡ ಸಾಲ್ವ್ ಮಾಡೋಣ. Okay, thank you all.